ಕ್ಯಾನ್ಸರ್ ಬಗ್ಗೆ ಮಾತಾಡ್ತಾ ಇದೀವಿ. ಇವತ್ತೆಲ್ಲರ ಮನೆಯಲ್ಲೂ ತಾಯಿ ಅಥವಾ ಹೆಣ್ಣು ಒಂದು ಪ್ರಮುಖ ಪಾತ್ರ ವಹಿಸ್ತಾಳೆ. ಎಲ್ಲರ ಬದುಕಲ್ಲೂ ಹೆಣ್ಣು ಅನ್ನೋದು ಒಂದು ಪಾತ್ರ ಏನಿದೆ ತುಂಬಾ ಪ್ರಮುಖ. ತಾಯಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು ಅಥವಾ ತಂಗಿ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಪಾತ್ರ ತುಂಬಾ ದೊಡ್ಡದಿರುತ್ತೆ. ಇವತ್ತು ಅವರ ಆರೋಗ್ಯ ಎಷ್ಟು ತೊಂದರೆಯಲ್ಲಿದೆ ಅನ್ನೋದಕ್ಕೆ ಒಂದು ಅಂಕಿಅಂಶ ನೋಡಿ, ಭಯಾನಕವಾಗಿರ್ತಕ್ಕಂಥ ಅಂಕಿಅಂಶ. ಭಯ ಪಡಬೇಕಾಗಿದ್ದಿಲ್ಲ, ಜವಾಬ್ದಾರಿ ತಗೋಬೇಕಾಗತ್ತೆ. ಭಯ ಪಡಬೇಕಾಗಿದ್ದಿಲ್ಲ, ಜವಾಬ್ದಾರಿ ತಗೋಬೇಕಾಗತ್ತೆ. ಇಲ್ಲಿ Nanjappa hospital, Nanjappa life care ಅಂತ ಹೇಳಿ ಹಾಸ್ಪಿಟಲ್, ಆಸ್ಪತ್ರೆಯ ಹೆಸರು ಅದು. ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಒಂದು ಹಾರ್ಟಿಗೆ ಮತ್ತೆ ಕ್ಯಾನ್ಸರ್ಗೆ ಇರ್ತಕ್ಕಂಥ ಒಂದು ಸ್ಪೆಷಲ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥ ಒಂದು ಆಸ್ಪತ್ರೆ ಇದೆ. ನಾನು ಅವ್ರ ಬಗ್ಗೆ ಪ್ರಮೋಷನ್ ಮಾಡ್ತಾ ಇಲ್ಲ, ಆದ್ರೆ ಅವರು ಒಂದು ಕ್ಯಾನ್ಸರ್ ಸಪ್ತಾಹ ಅಂತ ಮಾಡ್ತಾರೆ. ಏನ್ ಮಾಡ್ತಾರೆ ಅವರು? ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮ ಅಂತ ಮಾಡ್ತಾರೆ. ಅದರಲ್ಲಿ ಕೆಲವೊಂದಿಷ್ಟು ಅಂಕಿ ಅಂಶಗಳನ್ನ ಕೊಟ್ಟಿದ್ದಾರೆ ಅವರು. ಏನ್ ಕೊಟ್ಟಿದ್ದಾರೆ ಕೇಳಿದ್ರೆ, did you know, ನಿಮಗಿದು ಗೊತ್ತಾ ಅಂತ ಕೇಳಿದಕ್ಕೆ ಅವ್ರು ಏನ್ ಹೇಳ್ತಿದ್ದಾರೆ ಕೇಳಿದ್ರೆ, every 4 minutes a woman is diagnosed with breast cancer. ಸ್ತನ ಕ್ಯಾನ್ಸರ್ ಅಂತ ಏನ್ ಕರಿತಾ ಇದ್ದೀವಿ. ಭಾರತದಲ್ಲಿ ಇವತ್ತು ಪ್ರೆಸೆಂಟ್ ಪ್ರತಿ 4 ನಿಮಿಷಕ್ಕೊಂದು ಮಹಿಳೆಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅಂತ ಹೇಳಿ ಪತ್ತೆ ಆಗ್ತಾ ಇದೆ ಅಂತ ಅಧಿಕೃತ ಅಂಕಿಅಂಶಗಳನ್ನ ಹೇಳ್ತಾ ಇದ್ದಾರೆ. 40 ವರ್ಷದಿಂದ ಕ್ಯಾನ್ಸರ್ ಇತ್ತಾ? ಇವತ್ತು 4 ನಿಮಿಷಕ್ಕೊಂದು ಬಂದಿದೆ ಅಂದ್ರೆ ಇದೇ ರೀತಿ ಬೇಜವಾಬ್ದಾರಿ ತಂದಲ್ಲಿ ಹೋದ್ರೆ ಮುಂದೆ 4 ಸೆಕೆಂಡಿಗೆ ಏನಾದ್ರು ಬರಲ್ಲ ಅನ್ನೋದಕ್ಕೆ ಏನಾದ್ರು ಗ್ಯಾರಂಟಿ ಇದೆಯಾ? ಬಂದೇ ಬರುತ್ತೆ. ನಮ್ಮ ಮನೇಲಿರೋರೆಲ್ಲರಿಗೂ ಅದ್ರಲ್ಲಿ ಒಬ್ಬೊಬ್ರು ಹಾಗೆ ಆಗಿರ್ತಾರೆ. ಕ್ಯಾನ್ಸರ್ ಅಂದ್ರೆ ಎಷ್ಟು ಭಯಾನಕ ಇದೆ ಕೇಳಿದ್ರೆ, ಕ್ಯಾನ್ಸರ್ ಬಂದ್ರೆ ಆ ವ್ಯಕ್ತಿ ಸತ್ತಂಗೆ, ಆದ್ರೆ ಆ ಇಡೀ ಫ್ಯಾಮಿಲಿ ಅರ್ಧ ಸತ್ತಂಗೆ, ಪೂರ್ತಿ ಸಾಯಲ್ಲ, ಅರ್ಧ ಸತ್ತಂಗೆ. ಅಲ್ಲಿಗೆ ಆ ಫ್ಯಾಮಿಲಿಗೆ ಆ ಬದುಕಿಗೆ ಅರ್ಥ ಇರುತ್ತಾ? ಸಾಧ್ಯನೇ ಇಲ್ಲ. ಅದೇ ಒಂದು ಮುಂದುವರೆದು ಹೇಳುತ್ತೆ, one woman dies of breast cancer every 13 minutes. 4 ನಿಮಿಷಕ್ಕೊಂದು ಪತ್ತೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ 13 ನಿಮಿಷಕ್ಕೊಬ್ರು ಬ್ರೆಸ್ಟ್ ಕ್ಯಾನ್ಸರ್ ಇಂದ ಭಾರತದಲ್ಲಿ ಡೆತ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. 4 ನಿಮಿಷಕ್ಕೆ ಬಂದ್ರೆ 13 ನಿಮಿಷಕ್ಕೆ ಸಾಯ್ತಾ ಇಲ್ಲ ಸ್ನೇಹಿತರೆ, 5-6 ವರ್ಷ ಬದುಕ್ತಾ ಇದ್ದಾರೆ. ಆದ್ರೆ 13 ನಿಮಿಷಕ್ಕೊಂದು ಬ್ರೆಸ್ಟ್ ಕ್ಯಾನ್ಸರ್ ಇಂದ ಸಾವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಖುಷಿ ಕೊಡೋ ವಿಚಾರನ ಇದು. ನಾವ್ ಯಾಕೆ ಇದನ್ನ ಬೆಳಗಿನಿಂದ ಒಂದೇ ಪ್ರಾಮಾಣಿಕ ಒಂದು ಭಯ ಭಕ್ತಿಯಿಂದ ಕಾರ್ಯಕ್ರಮ ಮಾಡಿದ್ದು ಅಂದ್ರೆ ಇದ್ರಲ್ಲಿ ಎಲ್ಲರ ಒಳಿತಿದೆ. ಜವಾಬ್ದಾರಿ ತಗೊಳ್ಳಿಲ್ಲ ಅಂದ್ರೆ ಇದ್ರಲ್ಲೆಲ್ಲರೂ ನಾವು ಭಾಗ್ಯ, ಇದ್ರಲ್ಲೊಬ್ರು ನಾವು ಹಾಗೆ ಆಗಿರ್ತೀವಿ. ಜವಾಬ್ದಾರಿ ತಗೋಬೇಕು ಅಂತ ಹೇಳಿದ್ರೆ ಈಗೇನ್ ನಾನು ಆ ಪುಸ್ತಕಗಳನ್ನ ತೋರಿಸಿದೆ, ಆ ಎಲ್ಲ ಪುಸ್ತಕಗಳು ಹೇಳ್ತಾ ಇದೆ, ಯಾರು ಮ್ಯಾಗ್ನೆಟಿಕ್ ಥೆರಪಿನ ಅನುಸರಿಸ್ತಾರೆ, ಯಾರು ಮ್ಯಾಗ್ನೆಟಿಕ್ ಥೆರಪಿನ ಅನುಸರಿಸ್ತಾರೆ ಅವ್ರ ದೇಹದಲ್ಲಿ 98% ಕ್ಯಾನ್ಸರ್ ಕೋಶಗಳು ಉತ್ಪತ್ತಿ ಆಗಲ್ಲ ಅಂತ ಹೇಳುತ್ತೆ. ಇಷ್ಟೊತ್ತು ನಾನು ಸೈನ್ಸ್ ಹೇಳಿದೆ, ಆ ಎಲ್ಲ ಸೈನ್ಸ್ ಹೇಳೋದು ಯಾರು ಮ್ಯಾಗ್ನೆಟಿಕ್ ಥೆರಪಿನ ಅನುಸರಿಸ್ತಾರೆ ಅವರ ದೇಹದಲ್ಲಿ ಕ್ಯಾನ್ಸರ್ ಕೋಶಗಳು 98% ಉತ್ಪತ್ತಿನೇ ಆಗಲ್ಲ ಅಂತ ಹೇಳುತ್ತೆ. ಹೇಗೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಯಾವಾಗ ಮ್ಯಾಗ್ನೆಟಿಕ್ ಥೆರಪಿ ಬರುತ್ತೆ, ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ರಕ್ತ ಸಂಚಾರ ಚೆನ್ನಾಗಾದ್ರೆ ಆಕ್ಸಿಜನ್ ಚೆನ್ನಾಗಾಗುತ್ತೆ. ಆಕ್ಸಿಜನ್ ಚೆನ್ನಾಗಾದ್ರೆ ಎಷ್ಟು ಜೀವಕೋಶಗಳು ಡೆತ್ ಆಗುತ್ತೋ ಅಷ್ಟು ಜೀವಕೋಶಗಳು ಉತ್ಪತ್ತಿ ಆಗುತ್ತೆ. ಕಡಿಮೆ ಆಗೋ ಜಾಗದಲ್ಲಿ ಸರಿಯಾದ ಜೀವಕೋಶಗಳು ಉತ್ಪತ್ತಿ ಆದ್ರೆ ಬೇರೆ ಕೋಶಗಳು ಉತ್ಪತ್ತಿ ಆಗಲ್ಲ ಅಂತ ವಿಜ್ಞಾನ ಹೇಳ್ತಾ ಇದೆ. ಸರಿ ಮಾಡ್ಕೋಬೇಕಾ ಮಾಡ್ಕೋಬಾರ್ದಾ?
ಮಾಡ್ಕೋಬೇಕು.
ಎಲ್ಲರ ಮನೆಗೂ ಬರ್ತಾ ಇದೆ ಸ್ನೇಹಿತರೆ. ಅದು ಬರ್ದೇ ಇದ್ದಂಗೆ ದೂರ ಇಡೋದಕ್ಕೆ ಜವಾಬ್ದಾರಿಯ ನಡಿಗೆ ಬೇಕೇ ಬೇಕು. ಅದನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆಯ್ಕೆ ಯಾರದು?
ಮಾಡದೆ ಹೋದ್ರು ರೋಗ ನಮ್ಮ ಹತ್ರ ಬರುತ್ತೆ, ಮಾಡದೆ ಹೋದ್ರು ನಮ್ಮ ಹತ್ರ ಬರುತ್ತೆ. ಬರಬಾರ್ದು ಅಂದ್ರೆ ಜವಾಬ್ದಾರಿಯ ಒಂದು ಪ್ರಯತ್ನ ನಾವು ಮಾಡ್ಲೇ ಬೇಕು. ಮುಂದೆ ಹೋಗೋಣ. ಇಷ್ಟೊತ್ತನಕ ನಾನೇನ್ ವಿಚಾರ ಹೇಳಿದೆ, ಅದೇ ಆಸ್ಪತ್ರೆಯಲ್ಲಿ ಸೈಂಟಿಫಿಕ್ ಆಗಿ ಒಂದು ವಿಚಾರ ಹೇಳಿದರೆ ಅದೆಲ್ಲದೂ ಇಲ್ಲಿ ಕನೆಕ್ಟೆಡ್ ಇದೆ. ಫೈನಲ್ ಅಲ್ಲಿ ಕನೆಕ್ಟ್ ಮಾಡಿ ಕಾರ್ಯಕ್ರಮನ, ಥಿಯರಿ ಕಾರ್ಯಕ್ರಮನ ಮುಗಿಸ್ತೀನಿ. ಲೈವ್ ಆಗಿ ನಿಮಗೆ ಒಂದು ಏನ್ ನಿಮಗೆ ಪ್ರಾಕ್ಟಿಕಲ್ ಬೇಕು ಅನ್ನೋದೇನಿದೆ ಅದಕ್ಕೊಂದು 5 ನಿಮಿಷ ಸೆಷನ್ ಬೇಕಾಗತ್ತೆ, ಅದನ್ನ ಕಂಪ್ಲೀಟ್ ಮಾಡೋಣ. ಥಿಯರಿ ಏನಿದೆ ನೋಡ್ತಾ ಹೋಗೋಣ. ಹಾರ್ಟ್ ಅಟ್ಟ್ಯಾಕ್ ಯಾಕೆ ಆಗುತ್ತೆ, what is a heart attack ಅನ್ನೋದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅವರು. ಹಾರ್ಟ್ ಅಟ್ಟ್ಯಾಕ್ ಯಾಕೆ ಆಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. When blood cannot get to your heart, ಯಾವಾಗ ನಿಮ್ಮ ದೇಹಕ್ಕೆ, ಯಾವಾಗ ನಿಮ್ಮ ಹಾರ್ಟಿಗೆ ಬ್ಲಡ್ ಸಪ್ಲೈ ಆಗಲ್ಲ, ಬರಲ್ಲ, ಅವಾಗ your heart muscle doesn't get the oxygen. ಯಾವಾಗ ನಮ್ಮ ಹಾರ್ಟಿಗೆ ರಕ್ತದ ಸಪ್ಲೈ ಆಗಲ್ಲ, ಅವಾಗ ಏನ್ ಸಪ್ಲೈ ಬರಲ್ಲ ಅಲ್ಲಿಗೆ, ಹಾರ್ಟ್ ಮಸಲ್ಗೆ ಆಕ್ಸಿಜನ್ ಸಿಗಲ್ಲ. It needs and in turn leads to the damage cells. ಯಾವಾಗ ಆಕ್ಸಿಜನ್ ಬರಲ್ಲ ಅವಾಗ ಏನಾಗುತ್ತೆ, ಸೆಲ್ಸ್ ಏನಾಗುತ್ತೆ, ಡ್ಯಾಮೇಜ್ ಆಗುತ್ತೆ.
ಡ್ಯಾಮೇಜ್ ಆಗುತ್ತೆ.
ಸೆಲ್ಸ್ ಡ್ಯಾಮೇಜ್ ಆದ್ರೆ ಹೋಲ್ ಸಿಸ್ಟಮ್ ಡ್ಯಾಮೇಜ್ ಆಗುತ್ತೆ.
Jam.
ನಾನು ಅದೇ ಸೈನ್ಸಿನ ಇಷ್ಟೊತ್ತನಕ ಹೇಳಿದ್ದೀನಿ, ಅವ್ರು ಆ ಭಾಗದಲ್ಲಿ ಹೇಳಿದರೆ ನಾನಿಲ್ಲಿ ಅದನ್ನ ಸರಿ ಇಟ್ಕೊಳಕ್ಕೆ ಏನ್ ಬೇಕು ವಿಚಾರ ನಿಮ್ ಮುಂದೆ ಇಟ್ಟಿದ್ದೀನಿ. ಎಲ್ಲರಿಗೂ ವಿಚಾರ ಅರ್ಥ ಆಯ್ತಾ? ಜೋರ ಚಪ್ಪಾಳೆ ಕೊಡಿ ಅರ್ಥ ಆದ್ರೆ. ದೇಹ ಅಂದ್ರೆ ಏನು? ದೇಹ ಅಂದ್ರೆ ಏನು? ದೇಹದ ಸೃಷ್ಟಿಯಲ್ಲಿ ಪ್ರಕೃತಿಯ ಪಾತ್ರ ಏನು? ಅದರಲ್ಲಿ ಆಯಾಯ ಎನರ್ಜಿಗಳು ಏನೇನ್ ಕೆಲಸ ಮಾಡುತ್ತೆ, ಅದರಲ್ಲಿ 70% ಪ್ರಾಮುಖ್ಯತೆ ಹೊಂದಿರತಕ್ಕಂಥ ಭೂಮಿಯ ಅಯಸ್ಕಾಂತ ಶಕ್ತಿಯ ಕೆಲಸ ಯಾವ್ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಹೇಗ್ ಕೊರತೆ ಆಗುತ್ತೆ ಅನ್ನೋದನ್ನು ಇಟ್ಟಿದ್ದೀನಿ, ಹೇಗೆ ಅದನ್ನ ಸರಿ ಮಾಡ್ಕೊಂಡು ಅನುಕೂಲಗಳು ಏನಾಗುತ್ತೆ ಅನ್ನೋದನ್ನು ಇಟ್ಟಿದ್ದೀನಿ. ಬೇಕು ಬೇಡ ತೀರ್ಮಾನ ಯಾರ ಕೈಯಲ್ಲಿದೆ ಈಗ? ಆರೋಗ್ಯ ಬೇಕು ಅನ್ನೋರ್ ಕೈ ಎತ್ತಿ. ಆರೋಗ್ಯ ಬೇಕು ಅನ್ನೋರ್ ಕೈ ಎತ್ತಿದ್ರೆ ಆರೋಗ್ಯದ ಚೌಕಟ್ಟಿನ ನಿಯಮಗಳನ್ನು ಪಾಲನೆ ಮಾಡೋದು ನಂದೇ ಜವಾಬ್ದಾರಿ ಆಗಿರುತ್ತೆ. ನಿಮ್ ಪರವಾಗಿ ನಾನು ಮಾಡಕ್ಕಾಗಲ್ಲ, ನನ್ನ ಪರವಾಗಿ ನೀವು ಮಾಡಕ್ಕೆ ಸಾಧ್ಯ ಇಲ್ಲ. ಇಲ್ಲ ಸರ್, ನಾನು ಇರೋದೇ ಹೀಗೆ ಅಂತ ಹೇಳಿದ್ರೆ ನಾವೆಲ್ಲಿಗೆ ಕಾಯಂ ಅತಿಥಿ ಆಗ್ತೀವಿ? ಎಲ್ಲಿ ಕಾಯಂ ಅತಿಥಿ ಆಗ್ತೀವಿ?
Hospital, hospital.
ಹಾಸ್ಪಿಟಲ್ಗೆ ಕಾಯಂ ಅತಿಥಿ ಆಗ್ತೀವಿ. ಅದಕ್ಕೆ ಏನು ಮಾಡೋದು ಬೇಡ, ಸುಮ್ಮನೆ ಕೂರೋಣ ಸಾಕು, ಅಲ್ಲಿ ಹೋಗ್ಲೇಬೇಕಾಗತ್ತೆ. ಇಷ್ಟು ವಿಚಾರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈಗ ನಿಮ್ಮ ಒಳಗಡೆಗೆ ಇನ್ನೊಂದು ಪ್ರಶ್ನೆ ಬರುತ್ತೆ. ಇನ್ನು ಎರಡು ಪ್ರಶ್ನೆ ಇದೆ. ಎಲ್ಲ ವಿಚಾರ ಅರ್ಥ ಆಗಿದೆ, ಎರಡು ಪ್ರಶ್ನೆ ಬಾಕಿ ಉಳಿದಿದೆ. ನಿಮ್ಮ ಒಳಗಡೆ ಈಗ ಓಡ್ತಾ ಇದೆ, ಇದು ನಿಜನಾ ಸರ್? ಫಸ್ಟ್ ಪ್ರಶ್ನೆ ಏನು? ಇದು?